ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಟೈಟಲ್ ನೋಡಿ ಗೊತ್ತಾಗಿರ್ಬೋದು, ನಾನಿವತ್ತು ನನ್ನ ಮಗಳ ಫೇಸನ್ನು ರಿವೀಲ್ ಮಾಡುವ ಅಂತ ಬಂದಿದ್ದೇನೆ. ಅವಳಿಗೆ ಈಗ ಮೂರು ತಿಂಗಳು ಕಳೀತಷ್ಟೇ, ಮೂರು ತಿಂಗಳು ಕಳೆದು ಒಂದು ಹತ್ತು ದಿವಸ ಆಯಿತು ಅಷ್ಟೇ. ಅವಳ ಫೇಸನ್ನು ನಿಮಗೆ ತೋರಿಸುವ, ಅವಳು ಹೇಗಿದ್ದಾಳೆ ಅಂತ ತೋರಿಸುವ ಅಂತ ಅಂದ್ಕೊಂಡಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅಂತ ಕೂಡ ಅಂದ್ಕೊಂಡಿದ್ದೇನೆ. ಪುಟಾಣಿ ಪಾಪು ಅಲ್ವಾ, ತೋರಿಸೋದಾ ಬೇಡವಾ ತೋರಿಸೋದು ಬೇಡವಾ ಅಂತ ಆಗ್ತಾಯಿತ್ತು. ಬಟ್ ನೀವೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್, ನಮ್ಮ ಫ್ಯಾಮಿಲಿ ಇದ್ದ ಹಾಗೆ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಆಯಿತಾ. ಸೊ ಅವಳ ಫೇಸನ್ನು ರಿವೀಲ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ, ತೋರಿಸ್ತೇನೆ. ಇವಳು ನಮ್ಮ ಪುಟಾಣಿ ಮಗಳು, ಹಾಗೇ ನಮ್ಮ ಮನೆಯ ರಾಣಿ. ಸೊ ನಿಮಗೆಲ್ಲ ತೋರಿಸುವ ಅಂತಾಯಿತು. ಹಾಗೆ ಅವಳನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಅವಳ ಹೆಸರನ್ನು ನಾನು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ, ಅಂದರೆ ಅವಳ ನೇಮಿಂಗ್ ಸೆರೆಮನಿ ಅನ್ನಪ್ರಾಶನ ಎಲ್ಲ ಆಗಿದೆ ಅಂತ ಹೇಳಿದ್ದಲ್ಲ ನನ್ನ ಲಾಸ್ಟ್ ವ್ಲಾಗಲ್ಲಿ, ಅದರಲ್ಲಿ ಹಾಕ್ತೇನೆ. ಸೊ ನಿಮಗೆ ಮಗಳನ್ನು ತೋರಿಸುವ ಅಂತಾಯಿತು. ಸೊ ಅವಳು ಕ್ಯಾಮರಾ ನೋಡಿ ಫುಲ್ ಏನೋ ಇಂಟ್ರೆಸ್ಟಲ್ಲಿ ನೋಡ್ತಾ ಇದ್ದಾಳೆ, ಕಲರ್ ಕಲರ್ ಕಾಣ್ತದಲ್ಲ. ಸೊ ಇವಳು ನಮ್ಮ ಪುಟಾಣಿ ಮಗಳು, ಭಾರ್ಗವನ ತಂಗಿ. ಭಾರ್ಗವನ ತಂಗಿ ಹೆಸರೇನು ಅದನ್ನೆಲ್ಲ ನೀವು ನೆಕ್ಸ್ಟ್ ವ್ಲಾಗಲ್ಲಿ ನೋಡ್ಬೋದು, ನೋಡಿ. ಹಾಗೆ ಇವಳನ್ನು ತೋರಿಸುವ ಅಂತ ಇತ್ತು. ಸೊ ಇದೊಂದು ಪುಟಾಣಿ ಕ್ಲಿಪ್ಪಿಂಗ್ಸ್ ಆಗಿರ್ತದೆ, ಹಾಗೆ ನಮ್ಮ ಪುಟಾಣಿಯನ್ನು ತೋರಿಸುವ ಕ್ಲಿಪ್ಪಿಂಗ್ಸ್ ಆಗಿರ್ತದೆ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಯಾಕಂತ ಹೇಳಿದ್ರೆ ಪುಟಾಣಿ ಮಗುವನ್ನು ತೋರಿಸಿದಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ. ಹಾಗೆ ಈ ಪುಟಾಣಿಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಹಾಗೆ ದೃಷ್ಟಿ ಮಾತ್ರ ಹಾಕಬೇಡಿ.